ರಕ್ಷಣಾ ಸಚಿವಾಲಯವು ನಿನ್ನೆ ದೆಹಲಿಯಲ್ಲಿ ಮಿಲಿಟರಿ ಉಪಕರಣಗಳ ಖರೀದಿಗಾಗಿ ಎಂಟುನೂರ ಎರಡು ಕೋಟಿ ರೂಪಾಯಿ ಮೌಲ್ಯದ ಎರಡು ಒಪ್ಪಂದಗಳಿಗೆ ಸಹಿ ಹಾಕಿದೆ. ಈ ಒಪ್ಪಂದಗಳಲ್ಲಿ ಜುಪಿಟರ್ ವ್ಯಾಗನ್ಸ್ ಲಿಮಿಟೆಡ್ನೊಂದಿಗೆ ನಾನ್ನೂರ ಎಪ್ಪತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರುನೂರ ತೊಂಬತ್ತೇಳು ಬೋಗಿ ಓಪನ್ ಮಿಲಿಟರಿ ವ್ಯಾಗನ್ಗಳನ್ನು ಖರೀದಿಸುವುದು ಮತ್ತು ಬಿಇಎಂಎಲ್ನೊಂದಿಗೆ ಮುನ್ನೂರ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐವತ್ತಾರು ಮೆಕ್ಯಾನಿಕಲ್ ಮೇನ್ಫೀಲ್ಡ್ ಮಾರ್ಕಿಂಗ್ ಉಪಕರಣಗಳನ್ನು ಖರೀದಿಸುವುದು ಸೇರಿದೆ. ವ್ಯಾಗನ್ಗಳನ್ನು ಲಘು ವಾಹನಗಳು, ಆರ್ಟಿಲರಿ ಗನ್ಗಳು ಮತ್ತು ಎಂಜಿನಿಯರಿಂಗ್ ಉಪಕರಣಗಳನ್ನು ತಮ್ಮ ಸ್ಥಳಗಳಿಂದ ಕಾರ್ಯಾಚರಣೆಯ ಪ್ರದೇಶಗಳಿಗೆ ಸಾಗಿಸಲು ಬಳಸಲಾಗುತ್ತದೆ. ಇನ್ನು ಮೆಕ್ಯಾನಿಕಲ್ ಮೇನ್ಫೀಲ್ಡ್ ಮಾರ್ಕಿಂಗ್ ಉಪಕರಣವು ಸುಧಾರಿತ ಮೆಕ್ಯಾನಿಕಲ್ ಮತ್ತು ಎಲೆಕ್ಟ್ರಿಕಲ್ ಸಿಸ್ಟಂಗಳನ್ನು ಹೊಂದಿರುವ ಸೇವೆಯಲ್ಲಿರುವ ಹೈ ಮೊಬಿಲಿಟಿ ವೆಹಿಕಲ್ ಅನ್ನು ಆಧರಿಸಿದೆ. ಇದು ಕಾರ್ಯಾಚರಣೆಯ ಸಮಯದಲ್ಲಿ ಪ್ರಮುಖ ಸ್ಥಳ ಗುರುತಿಸುವ ಸಮಯವನ್ನು ಕಡಿಮೆ ಮಾಡುತ್ತದೆ ಮತ್ತು ಭಾರತೀಯ ಸೇನೆಯ ಕಾರ್ಯಾಚರಣೆಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಎಂದು ಸಚಿವಾಲಯ ಹೇಳಿದೆ. ಇದು ಆತ್ಮನಿರ್ಭರ ಭಾರತದ ದೃಷ್ಟಿಯನ್ನು ಸಾಕಾರಗೊಳಿಸುವ ಮೂಲಕ ಸ್ವದೇಶಿ ಉತ್ಪಾದನೆ ಮತ್ತು ರಕ್ಷಣಾ ಉತ್ಪಾದನೆಯಲ್ಲಿ ಖಾಸಗಿ ವಲಯದ ಭಾಗವಹಿಸುವಿಕೆಗೆ ಉತ್ತೇಜನ ನೀಡುತ್ತದೆ ಎಂದು ತಿಳಿಸಿದೆ.